Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಪಟ್ಟಣದ ಕೈಗಾರಿಕೆ ಮತ್ತು ವಾಣಿಜ್ಯ ಹಳೆಯ ಕಟ್ಟಡದ ಮುಂಭಾಗ ಅಕ್ರಮವಾಗಿ ನಂದಿನಿ ಮಿಲ್ಕ್ ಬೂತ್ ಪಾರ್ಲರ್ ಇಟ್ಟಿರುವುದರಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ನಂದಿನಿ ಕೇಂದ್ರವನ್ನು ತೆರವುಗೊಳಿಸಬೇಕೆಂದು ನಾಗಮಂಗಲ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳು ಇಂದು ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಮುಖಂಡ ರವಿಕಾಂತೇಗೌಡ ಮಾತನಾಡಿ, ಹಿತ್ತಾಳೆ ಕೇಂದ್ರದ ಹಳೆ ಕಟ್ಟಡದ ಮುಂಭಾಗ ವಿಶಾಲವಾದ ಜಾಗವಿದ್ದು, ಹತ್ತಾರು ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಜೀವನ ಕಟ್ಟಿಕೊಳ್ಳಲು ಮೀಸಲಾಗಿ ಇಟ್ಟಿದಂತಹ ಜಾಗದಲ್ಲಿ ಅಕ್ರಮವಾಗಿ ನಂದಿನಿ ಪಾರ್ಲರ್ ಅನ್ನು ಸ್ಥಾಪಿಸಿದ್ದಾರೆ.
ಕೇಂದ್ರದ ಮುಂಭಾಗ ಯಾರೋ ಒಬ್ಬ ಖಾಸಗಿ ವ್ಯಕ್ತಿ, ಹಿತ್ತಾಳೆ ಕೇಂದ್ರದಲ್ಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇರ್ತಕ್ಕಂಥ ಒಬ್ಬ ಖಾಸಗಿ ವ್ಯಕ್ತಿ ಅವ್ರ ಇಲಾಖೆ ಪರ್ಮಿಷನ್ ತಗೊಳ್ದಲೆ ನಂದಿನಿ ಕ್ಷೀರ ಕೇಂದ್ರದ ಒಂದು ಪೆಟ್ಟಿಯನ್ನು ತಂದು ಇಲ್ಲಿ ಅಕ್ರಮವಾಗಿ ಮಡಗಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಪರ್ಮಿಷನ್ನ ಕೊಟ್ಟಿಲ್ಲ. ನಾವು 2019 ಡಿಸೆಂಬರ್ ತಿಂಗಳಿನಲ್ಲಿ ಇಲ್ಲಿಗೆ ನಮಗೆ ನಂದಿನಿ ಕ್ಷೀರ ಕೇಂದ್ರ ಬೇಕು, ನಾವು ಇಡ್ತೀವಿ ಅಂದ್ಬಿಟ್ಟು ನಾನೇ ವೈಯಕ್ತಿಕವಾಗಿ ನನ್ನ ಹೆಸರಲ್ಲೇ ಕೊಟ್ಟಿದ್ದೆ. ಅವರು ಹಿಂಬರಹ ಕೊಟ್ಟಿದ್ದಾರೆ. ಎಲ್ಲಿ? ಬೆಂಗಳೂರು ಖನಿಜ ಭವನ ಹೆಡ್ ಆಫೀಸು, ಅಲ್ಲಿಂದ ನಮಗೆ ಹಿಂಬರಹ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಆವರಣದಲ್ಲಿ ನಿಮ್ಮ ನಂದಿನಿ ಕೇಂದ್ರ ಇಡಲಿಕ್ಕೆ ನಾವು ಅವಕಾಶ ಇಲ್ಲ ಅಂತ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಜಿಲ್ಲಾ ಮಟ್ಟದ ಅಧಿಕಾರಿ ಶೈಲಜಾ ಮೇಡಮ್ ಅವ್ರಿಗೆ ಮೂರ್ನಾಲ್ಕು ಬಾರಿ ಕರೆ ಮಾಡಿದ್ದು, ಅವ್ರನ್ನು ಲಾಸ್ಟ್ ವೀಕು ಕರೆಸಿದ್ದು. ಇಲ್ಲಿ ಹೋದ ವಾರ ನಮ್ಮ ಫುಟ್ಪಾತ್ ವ್ಯಾಪಾರಿಗಳು ಎಲ್ಲ ತಳ್ಳೋ ಗಾಡಿನ ಅಲ್ಲಿರ್ತಕ್ಕಂಥ ಎಲ್ಲ ಈ ಏನು ಗೋಬಿ ಮಂಚೂರಿ, ಪಾನಿಪುರಿ ಗಾಡಿಗಳು ಇದನ್ನೆಲ್ಲನೂ ತೆರವುಗೊಳಿಸಿ ಈ ಕಡೆ ಆರು ಗಾಡಿ, ಈ ಕಡೆ ಆರು ಗಾಡಿ ಮಾಡಲಿಕ್ಕೆ ಏನು ಬೆಳಗ್ಗೆ ನಿಲ್ಸ್ಕೋಬೇಕು, ಸಾಯಂಕಾಲ ಎತ್ಕೊಂಡು ಹೋಗ್ಬೇಕು, ಆ ಥರ ಒಂದು ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದು. ಇವನು ಏಕಾಏಕಿ ತಂದು ಈ ಪೆಟ್ಟಿಯನ್ನು ಮಡಗಿದ್ದಾನೆ, ಯಾವುದೇ ರೀತಿ ಅನುಮತಿ ಕೊಟ್ಟಿಲ್ಲ. ಅವ್ರ ಜಿಲ್ಲಾ ಮಟ್ಟದ ಅಧಿಕಾರಿ ಮೂರ್ನಾಲ್ಕು ಸರಿ ಫೋನ್ ಮಾಡಿದ್ದು, ಅವ್ರು ಬಂದು ಹೇಳಿದ್ದಾರೆ. ಆದರೂ ಸಹ ಅವ್ರ ಮಾತನ್ನು ಧಿಕ್ಕರಿಸಿ ಇಲ್ಲೇ ತಂದು ಮಡಗಿದ್ದಾನೆ. ಆತನನ್ನು ಈ ಕೂಡಲೇ ಕೆಲಸದಿಂದ ಕಿತ್ತಾಕಬೇಕು ಮತ್ತು ಈ ಪೆಟ್ಟಿಯನ್ನು ಈಗಲೇ ಈ ಕೂಡಲೇ ತೆರವು ಮಾಡಬೇಕು. ಇಲ್ಲವರೆ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಯಾಕೆಂದರೆ ಫುಟ್ಪಾತ್ ವ್ಯಾಪಾರಿಗಳು ಬೆಳಗ್ಗೆ ಬಂದರೆ ರಾತ್ರಿ ಗಂಟ ನಿಂತಿರ್ತಾರೆ. ಅವ್ರಿಗೆ ಸಿಗೋದು 100, 200, 300 ರೂಪಾಯಿ ಸಿಗ್ತದೆ. ಅವ್ರ ಜೀವನಕ್ಕೆ ತೊಂದರೆ ಕೊಟ್ಕೊಂಡು ಒಳಗಡೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಖಾಸಗಿ ಎಂಪ್ಲಾಯಿ ಇಲ್ಲಿ ತಂದು ಮಾಡಿಕೊಂಡು ಯಾರಿಗೋ ಮಾರ್ಕೊಳ್ಳೋಕ್ಕೆ ತಂದು ಮಡಗಿ ಎಲ್ಲ ಅರಾಜಕತೆ ಮಾಡ್ತಾ ಕುಂತವನೆ. ಇದನ್ನ ನಾವು ಈ ಕೂಡಲೇ ಖಂಡಿಸ್ತಾ ಇದ್ದೀವಿ.
ಕೈಗಾರಿಕೆ ಮತ್ತು ವಾಣಿಜ್ಯಾಧಿಕಾರಿಗಳು ಹೇಳುವಂತೆ ನಾವು ಯಾವುದೇ ಅನುಮತಿಯನ್ನ ನೀಡಿಲ್ಲ ಎನ್ನುತ್ತಾರೆ. ಈ ತಕ್ಷಣ ಅಕ್ರಮ ಅಂಗಡಿಗಳನ್ನು ತೆರವುಗೊಳಿಸಬೇಕೆಂದು ಒತ್ತಾಯಿಸಿದರು. ಬೀದಿ ಬದಿ ವ್ಯಾಪಾರಿ ಚೇತನ್ ಮಾತನಾಡಿ, 10ಕ್ಕೂ ಹೆಚ್ಚು ವ್ಯಾಪಾರಿಗಳು ಕಾರ್ಯನಿರ್ವಹಿಸುವ ಜಾಗದಲ್ಲಿ ಈ ರೀತಿ ಅಕ್ರಮವಾಗಿ ಅಂಗಡಿಯನ್ನು ಸ್ಥಾಪನೆ ಮಾಡಿಕೊಂಡು ನಮಗೆ ತೊಂದರೆಯನ್ನ ನೀಡುತ್ತಿದ್ದಾರೆ. ಆದ್ದರಿಂದ ಅಕ್ರಮ ಅಂಗಡಿಯನ್ನು ತೆರವುಗೊಳಿಸಿ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ನಮ್ಗೆ ಭಾಳ ತೊಂದರೆ ಆಯ್ತು ಅಣ್ಣ. ನಾವು 20 ವರ್ಷ ಹಂಗೆ ವ್ಯಾಪಾರ ಮಾಡ್ತಾ ಇರೋದು. ಇವ್ರು ಅಂಗಡಿ ತರ ಮಾಡಿ ನಮ್ಮ ಮೇಲೆ ಆ ಕಡೆ ಹೋಗುವಂತಾರೆ. ನಮಗೆ ಭಾಳ ನೋವಾಯ್ತದೆ ಅಣ್ಣ. ತೊಂದರೆ ಅಣ್ಣ ಇದು ಇದರಿಂದ.
ಪುರಸಭೆಯಿಂದಲೇ ಏಳೆಂಟು ಅಂಗಡಿಗೆ ಪರ್ಮಿಷನ್ ಕೊಟ್ಟಿದ್ರು, ಮಾಡ್ಕೊಂಡು ಹೋಗಿ ಅಂತ. ತಳ್ಳೋ ಗಾಡೀಲಿ ಬೆಳಿಗ್ಗೆ ನಿಲ್ಸ್ಕೊಳ್ಳಿ, ಸಂಜೆ ಆಯ್ತದಂಗೆ ಎತ್ಕೊಂಡು ಹೋಗಿ ಅಂತ. ಇವರು ಒಳಗಡೆ ಅಧಿಕಾರಿ, ಇಲ್ಲಿ ಕೆಲಸ ಮಾಡೋರು, ಇವ್ರು ಏಕಾಏಕಿ ಬಂದು ಇದನ್ನ ಪೆಟ್ಟಿ ನಿಲ್ಸೋರೆ. ಆದ್ರಿಂದ ನಮ್ಗೆ ಮುಂದೆಗಡೆ ನಿಲ್ಸ್ಕೊಳಕ್ಕೆ, ವ್ಯಾಪಾರ ಮಾಡೋಕ್ಕಾಗ್ಲಿ ಕೂತ್ಕೊಳ್ಳೋಕ್ಕಾಗ್ಲಿ ತೊಂದರೆ ಕೊಡ್ತಾವ್ರೆ. ಇದರಿಂದ ತುಂಬಾ ಇಲ್ಲಿ ವ್ಯಾಪಾರಸ್ಥರಿಗೆ ತುಂಬಾ ತೊಂದರೆ ಆಯ್ತದೆ. ನಾವೇ ನಾಳೆ ದಿನ ಎತ್ತೋ ಸಮಸ್ಯೆ ಆಯ್ತದೆ. ಅದಕ್ಕೋಸ್ಕರ ಇವ್ರನ್ನ ತೆರವುಗೊಳಿಸಿದ್ರೆ 20 ವರ್ಷದಿಂದ ಮಾಡ್ಕೊಂಡ್ ಬಂದಿರೋದಕ್ಕೆ ನಮಗೂ ಅದೇ ಪುರಸಭೆಯವರೇನೆ ಹೇಳಿ ಇಡ್ಸಿದ್ದು ನಮ್ಗೆ.
ಕಾರ್ಡು ಕೊಟ್ಟವ್ರಣ್ಣ ನಮಗೆ.
ನಾವು ಓಟು ಚಲಾಯಿಸಿದೀವಿ ಇಲ್ಲಿ. ಪ್ರತಿ 5 ವರ್ಷಕ್ಕೊಂದ್ಸಲಿ ಫುಟ್ಪಾತ್ ಎಲೆಕ್ಷನ್ ನಡೀತದೆ. 20 ವರ್ಷದಿಂದ ಮಾಡೋರು ಹೆಚ್ಚ, ಇಲ್ಲಾಂದ್ರೆ ಇವಾಗ ಬಂದು ಇವ್ರು ಏಕಾಏಕಿ ಒಂದ್ ಜಾಗ ಮಾಡ್ಕೊಂಡು ಇದು ಫುಟ್ಪಾತ್ ಅನ್ಸ್ಕೊಳ್ಳಲ್ಲ, ಇದು ಅಂಗಡಿ ಅನ್ಸ್ಕೊಬಿಡ್ತದೆ. ಅದಕ್ಕೋಸ್ಕರ ಕೇಳ್ಕೊತಾ ಇದೀವಿ, ಇದನ್ನ ತೆರವುಗೊಳಿಸ್ಬೇಕು ಅಂತ.
ತೆರವು ಮಾಡಿಸಿ ಅಣ್ಣ.
ಪ್ರತಿಭಟನೆಯಲ್ಲಿ ಅಶೋಕ್, ಪ್ರದೀಪ್, ಗೋವಿಂದರಾಜ್, ಶಿವ, ಚೇತನ್, ಆಸೀಫ್ ಪಾನಿಸೂರಿ, ಉಮೇಶ್, ರವಿಕಾಂತೇಗೌಡ ಸೇರಿದಂತೆ ಹಲವಾರು ಬೀದಿ ಬದಿ ವ್ಯಾಪಾರಿಗಳು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.